ದೇವತೆ ದೇಹ ಸೇರಿದೆ ನಿನ್ನ ತನು ವಿದುವಾಲಯ ನಂದಿಯೆನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನು ವಿದುವಾಲಯ ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ ನಂದಿ ಎನ್ನುವ ಗೋವ ಸ್ಮರಿಸುತ್ತ ಯಾತ್ರೆಗೈದರು ಭಕ್ತ ಭಕ್ತರು ನಂದಿ ಯಾತ್ರೆಯು ಸಾಗೋ ವೈಭವ ಬನ್ನಿರಿ ಎಲ್ಲರೂ ದೇವ ನೋಡುತ್ತ ಧ್ಯಾನ ಮಾಡುತ್ತ ಶಿವನ ನೋಡುವ ಕಂಗಳು ನಂದಿ ಮಂಟಪ ಏರಿ ಕುಳಿತೀಹ ಶಿವನ ಪ್ರೀತಿಯ ಕಳು ಶಿವನ ಪ್ರೀತಿಯ ಕಳು ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನು ನಂದಿ ನಂದಿಯನ್ನುವ ಪೂಜ್ಯ ದೇವತೆ ನಿನ್ನನೆ ಹಿಂದು ದೇಶದಿ ನಂದಿ ಗೋವಿಗೆ ಪೂಜ್ಯ ಭಕ್ತಿಯ ಸ್ಥಾನವು ಸ್ಥಾನದಿ ದೇವ ಮಾತೆಯ ನಮ್ಮಯ ಮೂಲವು ತಳಿಯ ಉಳಿಸಿ ಬೆಳೆಸಿ ಎನ್ನಲು ಸಾಗುತ್ತಿರುವುದು ಯಾತ್ರೆಯು ಹಲವು ಚಿಂತನ ಮಂಥನವಿದು ಯಾತ್ರೆಯೊಳಗಡೆ ಯಾತ್ರೆಯೊಳಗಡೆ ಅಡಗಿದೆ ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನು ವಿದು ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ ಕೈಲಾಸದ ಶಿವನ ಅಕ್ಕರೆ ಪಡೆದ ಗೋವಿದು ನಂದಿಯು ಭೂಮಿಯಲ್ಲಿ ಗೋ पूजनीयं नन्दिये मनद मन ओडलललि नेलय निन्त भद्रये निलयनिन्त भद्रये देवते देह सेरिदे निन्न तनुविद्वालया पूज्य देवते निन्न शिवालया ನಮ್ಮ ನೆಲದಲ್ಲಿ ನಮ್ಮ ಜಗದಲ್ಲಿ ಉಳಿಯಬೇಕು ನಂದಿಯು ನಮ್ಮ ಮಣ್ಣಲ್ಲಿ ಬದುಕಬೇಕು ಆಗಬಾರದು ಬಂಧಿಯು ಗೋವ ಬಳಕೆಯ ಗವ್ಯ ವಸ್ತುವ ತಿಳಿಯಬೇಕು ಮಾನವ ಬಂದು ಸೇರಲಿ ಗ್ರಾಮ ಗ್ರಾಮದಿನಂದಿ ಯಾತ್ರೆಗೆ ಸ್ವಾಗತ ನಂದಿ ಯಾತ್ರೆಗೆ ಸ್ವಾಗತ ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನು ನಂದಿ ನಂದಿಯನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ ನಂದಿನ ಶಿವಾಲಯ ನಂದಿ ನೆಲೆ ಶಿವ ವಂದನೆಗಳು ಕುಮಾರಿ ಸ್ಮಿತಾ ಸರಳಾಯ ಅವರಿಗೆ ಮುಂದಕ್ಕೆ ಅಧ್ಯಕ್ಷೀಯ ಮಾತು ನಂದಿ ರಥಯಾತ್ರೆ ಸಮಿತಿ ವಿಟ್ಲನಗರ ಇದರ ಅಧ್ಯಕ್ಷರಾದಂತಹ